ಹಲೋ ಗೈಸ್, ಜೆರ್ಸಿ ನಂಬರ್ ಹದಿನೆಂಟು ಮತ್ತು ನಲವತ್ತೈದನ್ನು ಬ್ಯಾನ್ ಮಾಡಿ ಎಂದು ಬಿ ಸಿ ಸಿ ಐಗೆ ಮನವಿ ಮಾಡಿದ ರೈನಾ. ರೈನಾ ಹೀಗೆ ಅಂದಿದ್ದು ಯಾಕೆ? ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಸುರೇಶ್ ರೈನಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಈ ಬಾರಿ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಈ ಬಾರಿಯ ವರ್ಲ್ಡ್ ಕಪ್ಪಲ್ಲಿ ಜಡೇಜಾ ಆಗಲಿ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಈ ಮೂವರು ಸ್ಟಾರ್ ಆಟಗಾರರು ಕ್ರಿಕೆಟ್ಗೆ ಅಂದರೆ ಟಿ ಟ್ವೆಂಟಿ ಫಾರ್ಮೆಟ್ಗೆ ವಿದಾಯ ಹೇಳಿದರು. ಅದೇ ಥರ ಬಿ ಸಿ ಸಿ ಐಗೆ ಇದೀಗ ಸುರೇಶ್ ರೈನಾ ಅವರು ಕೂಡ ಒಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಅಂದರೆ ಹದಿನೆಂಟು ಮತ್ತು ನಲವತ್ತೈದು ಜರ್ಸಿಯನ್ನು ನೀವು ಇದೀಗ ಈ ಬಾರಿ ರಿಟೈರ್ಡ್ ಹೇಳಿ ಅಂತ ಹೇಳಿದ್ದಾರೆ. ಅಂದರೆ ಯಾಕೆ ಹೇಳಿದ್ದಾರೆ ಅಂತ ಕೇಳೋದಾದರೆ, ಕೊಹ್ಲಿ ಮತ್ತು ರೋಹಿತ್ಗೆ ಗೌರವ ಸೂಚಿಸುವ ಸಲುವಾಗಿ ಈ ಒಂದು ಕೆಲಸ ಮಾಡಿ ಅಂತ ಹೇಳಿದರೆ, ಅಂದರೆ ಕೊಹ್ಲಿ ಆಗಲಿ ರೋಹಿತ್ ಆಗಲಿ ತಂಡಕ್ಕೆ ಅಪಾರ ಕಾಣಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಅವರ ಒಂದು ಸಲುವಾಗಿ ಬಿ ಸಿ ಸಿ ಐಗೆ ಇದೀಗ ಸುರೇಶ್ ರೈನಾ ಅವರು ಜೆರ್ಸಿ ನಂಬರ್ ಹದಿನೆಂಟು ಮತ್ತು ನಲವತ್ತೈದನ್ನು ಬ್ಯಾನ್ ಮಾಡಿ ಅಂತ ಕೂಡ ಹೇಳಿದರು. ಬಟ್ ಇಬ್ಬರು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ರಿಟೈರ್ಡ್ ಆದರೂ ಕೂಡ ಇದೀಗ ಜರ್ಸಿ ನಂಬರ್ ಯಾರೂ ಹಾಕೊಳ್ಳುವಂತಿಲ್ಲ. ಅದೇ ಥರ ಈಗ ಸುರೇಶ್ ರೈನಾ ಕೂಡ ಮಾಡಿದ್ದಾರೆ. ಈ ಹಿಂದೆ ಎಮ್ ಎಸ್ ಧೋನಿ ಜರ್ಸಿ ಕೂಡ ಈಗ ಬ್ಯಾನ್ ಆಯಿತು. ಇದರ ನಂಬರ್ ಸೆವೆನ್ ಜರ್ಸಿ ಕೂಡ ಇದೀಗ ರಿಟೈರ್ಡ್ ಆಗಿದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬಂದಿರುವ ಅಪ್ಡೇಟ್ ಅಂತ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ.